ಫ್ಯಾಕ್ಟ್ರಿ ಕಟ್ಲಿ, ಸಾವಿರ ಎಕರೆ ಆಸ್ತಿ ಮಾಡ್ಲಿ, ಪಕ್ಷಾತೀತವಾಗಿ ಹೇಳ್ತೀನಿ. ವಿಜಯನಗರ ಸಾಮ್ರಾಜ್ಯದೊಳಗ ಬಂಗಾರ ಬೆಳ್ಳಿ ಸೇರ್ನ್ಯಾಗ ಮಾರಾಟ ಮಾಡಿದವರು ಹಾಳ ಹಂಪಿಯಾಗಿ ಹೋಗೈತಿ, ಯಾವ್ದು ಶಾಶ್ವತ ಅಲ್ಲ, ಎಲ್ಲ ಒಂದಿನ ಬಿದ್ದು ಹೋಗ್ತೈತಿ. ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ಬಹಳ ಸರಿ ಮನವಿ ಕೊಟ್ಟಿವಿ. ಮೊನ್ನೆ ಡಿ ಸಿ ಅವ್ರ ನೇತೃತ್ವದೊಳಗ, ಎಸ್ ಪಿ ಅವ್ರ ನೇತೃತ್ವದೊಳಗ ಈ ಬೆಳಗಾವಿ ಜಿಲ್ಲೆ ಎಲ್ಲ ಎಂ ಡಿಗಳ ಮೀಟಿಂಗ್ ಕರೆದಿದ್ವಿ ನಾವು. ನಾವೇನ್ ಕೇಳಿದ್ವಿ, ಕನಿಷ್ಠ ಒಂದು ಮೂರ್ ಸಾವಿರದ ಐದ್ನೂರು ಕೊಡ್ರಿ ಅಂತಂದ್ರ ಐವತ್ತು ರೂಪಾಯಿ ಹೆಚ್ಚು ಮಾಡ್ತಾರಂತಾರ, ಭಿಕ್ಷೆ ಹಾಕಿದಂಗ. ಇವತ್ ಪೊಲೀಸ್ ಅಂತಂದ್ರೆ ಯಾರು ತಪ್ಪು ತಿಳ್ಕೊಬೇಡ್ರಿ, ನಾ ಹೇಳಿದ್ದಲ್ಲ, ಡಾಕ್ಟರ್ ಸಿದ್ದಲಿಂಗಯ್ಯ ಅಂತೇಳಿ ದಲಿತ ಕವಿ ಹೇಳಿದ ಮಾತಿದ, ನಾ ಹೇಳಿದ ತಪ್ಪು ತಿಳ್ಕೊಂಡಿರಿ. ಮತ್ ಯಾರಿಗೆ ಬಂತು, ಎಲ್ಲಿಗೆ ಬಂತು? ನಲವತ್ತೇಳರ ಸ್ವಾತಂತ್ರ್ಯ ಪೊಲೀಸರ ಲಾಟಿಗೆ, ಪೊಲೀಸರ ಬೂಟಿಗೆ ಬಂತು ಸ್ವಾತಂತ್ರ್ಯ ಅಂತ ಹೇಳ್ಯಾರ. ಯಾಕೆ ಮಾತು ಹೇಳಿ ಅಂತಂದ್ರ, ಒಂದು ಸೆರೆದ ಬಾಟ್ಲಿಗೆ, ಕಡ್ಡಿ ಪೆಟ್ಟಿಗೆ, ನೀರ್ ಬಾಟ್ಲಿಗೆ ರೇಟ್ ಅದ, ನೀವು ಬೆಳೆದಿರ್ತಕ್ಕಂಥ ಕಬ್ಬಿಗೆ ರೇಟ್ ಇಲ್ಲ, ಗೊಬ್ಬರಕ್ಕೆ ರೇಟ್ ಆಗ್ಯದ, ಕೇಳೋ ಹಕ್ಕಿಲ್ಲ. ಇದೇನು ಮಾಡಕತ್ತೀವಲ್ಲ, ಬೆಳಗಾಂ ಜಿಲ್ಲೆ ರಾಜಕಾರಣಿಗಳಿಗೆ ಎಚ್ಚರಿರ್ಲಿ, ಪಕ್ಷಾತೀತವಾಗಿ ಹೇಳ್ತೀನಿ, ಇದು just for sample Sanganageri cross ಇದ. ದೀಪಾವಳಿ ದಿನ ಸರ್ಕಾರಕ್ಕೊಂದು ಸಂದೇಶ ಕೊಡಬೇಕು, ಫ್ಯಾಕ್ಟರಿ ಚಾಲೂ ಮಾಡಂಗಿಲ್ಲ. ನಾನು ಈ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿಗಳಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಿಗೆ ತಮ್ಮೆಲ್ಲರ ಪರವಾಗಿ ವಿನಂತಿ ಮಾಡಿಕೊಳ್ಳುತ್ತೀನಿ. ನೀವು ಬಂದು ನಿಮ್ ಫ್ಯಾಕ್ಟರಿ ಮುಂದ ಒಂದ್ ಇವತ್ತು ದೀಪಾವಳಿ ದಿನ ನಿಮ್ಮ ಮನೆಯೊಳಗೆ ಹೆಂಗ ಆನಂದದಿಂದ ದೀಪಾವಳಿ ಮಾಡಕತ್ತೀರಲ್ಲ, ಹಂಗ ಬಂದ ಇವತ್ತೊಂದು ರೇಟ್ ಘೋಷಣೆ ಮಾಡಿದ್ರಂದ್ರ ಕರ್ನಾಟಕದ ಎಲ್ಲಾ ಜನತೆ ನಿಮ್ಮ ಹೆಸರ ಮ್ಯಾಗ ದೀಪಾವಳಿ ಮಾಡ್ತಾರ. ನಾವೇನ್ ಯಾವ ರಾಜಕಾರಣಿಗಳ ಮ್ಯಾಗ ವಿರೋಧಿಲ್ಲ, ಜಾತಿ ವಿರೋಧಿಗಳೆಲ್ಲ, ಪಕ್ಷ ವಿರೋಧಿಗಳೆಲ್ಲ. ನೀವು ಘೋಷಣೆ ಮಾಡ್ರಿ ಅಂತಂದ್ರೆ ಏನು ಘೋಷಣೆ ಮಾಡ್ತೀರಿ? ಎಲ್ಲಾ ಮುಖಂಡರ ಮುಂದೆ ಘೋಷಣೆ ಮಾಡ್ರಿ. ನೀವು ಘೋಷಣೆ ಮಾಡ್ರಿ ಕರ್ನಾಟಕದ ಎಲ್ಲಾ ಫ್ಯಾಕ್ಟರಿಗಳಿಂದ ನೀವ್ ಎಷ್ಟು ಕೊಡ್ತೀರ ಅಟ್ಟ ಬಿಲ್ ತಗೊಳ್ತಾಕತ್ತಿ ರೈತ ಸಂಘಕ್ಕೈತಿ. ನಾಳೆ ನೀವು ಯಾವ್ದಾ ದೊಡ್ಡ ಸ್ಥಾನಕ್ಕೆ ಹೋಗ್ರಿ, ನಾ ಪಕ್ಷಾತೀತವಾಗಿ ಹೇಳ್ತೀನಿ, ನಮ್ಮ ಜಿಲ್ಲೆಯವರ ಅಭಿಮಾನ ಐತಿ. ಬಿಜೆಪಿ ಅವರಿರ್ಲಿ, ಕಾಂಗ್ರೆಸ್ನವರಿರ್ಲಿ, ಜೆಡಿಎಸ್ ಅವರಿರ್ಲಿ, ನೀವು ಯಾವ ಪಕ್ಷಕ್ಕರ ಓಟ್ ಹಾಕ್ರಿ, ನಾವ್ ಯಾರು ನಿಮ್ಮ ಮತ್ತಕ್ಕೆ ಓಟ್ ಕೇಳಕ್ ಬರಂಗಿಲ್ಲ, ನಮಗ ಅವಶ್ಯಕತೆ ಇಲ್ಲ. ನೀವು ದೊಡ್ಡ ಸ್ಥಾನದಾಗ ಬೆಳೆದ್ರಿ ಅಂತಂದ್ರ ಇವತ್ತು ಬೆಳಕಿನ ಹಬ್ಬ ದೀಪಾವಳಿ ನಿಮಗೂ ಚಲೋ ಆಗ್ಲಿ. ನೀವು ಘೋಷಣೆ ಮಾಡಿದ್ರೆ ನಾವು ಖುಷಿಯಾಗಿ ಹೋಗ್ತೀವಿ. ಫ್ಯಾಕ್ಟ್ರಿ ಹತ್ರ ರ್ಯಾಲಿ ಹೋಗ್ತದ, ನೀವು ಬರ್ರಿ. ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ತೀನಿ, ನಾವು ಹೋಗೋದ್ರೊಳಗೆ ಉಸ್ತುವಾರಿಗಳನ್ನ ಕರೆಸ್ರಿ. ಒಂದ್ ವೇಳೆ ಹೆಚ್ಚು ಕಡಿಮೆ ಆತರ ನಾವು ರಾಜ್ಯಕ್ಕೆ ಕರೆ ಕೊಟ್ಟಿವಿ ಅಂದ್ರೆ ಇವತ್ತು ಬರೀ ಇಷ್ಟ ಸೇರೈತೆ ಅಂತ ತಿಳ್ಕೊಬೇಡ್ರಿ. ನಾವಿಲ್ಲೆಲ್ಲಾ ಸೇರಿರಲ್ಲ ರೈತರಿಗೆ ನಿಮ್ಗೊಂದು ಮಾತು ಕೊಡ್ತೀವಿ, ಇವತ್ತು ಬಿಲ್ ಘೋಷಣೆ ಆಗ್ಬೇಕು. ಅಕಸ್ಮಾತ್ ಹೆಚ್ಚು ಕಡಿಮೆ ಆದ್ರ ಸರ್ಕಾರಕ್ಕೆ ಸಂದೇಶ ಕೊಡ್ತೀವಿ. ಇದ ಸರ್ಕಲ್ ಮುಖಾಂತರ ಅಧಿವೇಶನದೊಳಗೆ ಇಲ್ಲಿ ಏನ್ ಮುಖಂಡರೆಲ್ಲ ಕುಂತಾರಲ್ಲ, ಚೋಣಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗೆ ಮೂವತ್ತೊಂದು ಜಿಲ್ಲೆಗಳಿಂದ ಒಂದು ಲಕ್ಷ ಮಂದಿನ ಸೇರ್ಸಾರದ್ವಿ. ಯಾವ ರೊಕ್ಕ ಕೊಡಂಗಿಲ್ಲ, ಊಟ ಕೊಡಂಗಿಲ್ಲ, ಡೀಸೆಲ್ ಕೊಡಂಗಿಲ್ಲ. ಒಂದು ಲಕ್ಷ ಮಂದಿ ಬೆಳಗಾವಿ ಅಧಿವೇಶನದೊಳಗೆ ಹೈವೇದಾಗ ಕೂತೀವಿ ಅಂದ್ರ ಸಿದ್ದರಾಮಯ್ಯನವ್ರ ಆ ಕಡೆ, ಜನ ಈ ಕಡೆ, ನಡು ನಾವು ರೈತರು ಇರ್ತೀವಿ. ಬಿಲ್ ಘೋಷಣೆ ಮಾಡಿ ಅಧಿವೇಶನಕ್ಕೆ ಹೋಗ್ಬೇಕು, ಯಾವನ್ನೂ ಬಿಡಂಗಿಲ್ಲ.
ಇವತ್ತು ದೀಪಾವಳಿ ಎಲ್ಲಾ ಮನಿಯೊಳಗೆ ಹೆಂಡತಿ, ಮಕ್ಕಳು, ಅಕ್ಕ, ತಂಗಿ, ಬಂಧು ಬಳಗ, ಸಂಬಂಧಿಕರು ಬಂದಾರ. ಆರತಿ ಮಾಡಿಸ್ಕೊಳ್ಳೋದು ಬಿಟ್ಟು, ಹಬ್ಬ ಮಾಡೋದು ಬಿಟ್ಟು, ಹಬ್ಬದ ಊಟ ಮಾಡೋದು ಬಿಟ್ಟು ಇಲ್ಲೆಲ್ಲ ನಾವು ಕೂತೀವಲ್ಲ, ಯಾವ್ದಕ್ಕಾಗಿ ಕೂತೀವಾರ? ನಮ್ಮ ಬಿಲ್ಲಿಗೆಲ್ಲ. ಇಡೀ ಕನ್ನಡ ನಾಡಿನ ಪ್ರತಿಯೊಬ್ಬ ರೈತರ ಕಣ್ಣೀರು ಒರೆಸೋ ಸಲುವಾಗಿ ನಾವು ಬಂದೀವಿ. ಅಧಿಕಾರಿಗಳ ಲಘು ಬಗೆಯಿಂದ ಜಿಲ್ಲಾ ಉಸ್ತುವಾರಿಗೆ ಹೇಳ್ರಿ, ಅವ್ರನ್ನ ಕರೆಸ್ರಿ, ಒಂದು ಘೋಷಣೆ ಮಾಡ್ಲಿ. ನಾವು ಕೂಡ ಕನ್ನಡ ನಾಡಿನ ರೈತರು ಹಬ್ಬ ಮಾಡ್ತೀವಿ. ಅದಕ್ಕೊಂದು ವಿನಂತಿ ಮಾಡ್ಕೊಡ್ತೀನಿ, ನೀವೆಲ್ಲ ಏನದಿರಲ್ಲ ಏನದಿರಲ್ಲ ಇವತ್ತೆಲ್ಲ ಬಂಧುಗಳು, ಅಧಿಕಾರಿಗಳಿರ್ಲಿ, ರಾಜಕಾರಣಿ ಇರ್ಲಿ, ಮಠಾಧೀಶ ಇರ್ಲಿ, ಇಂಜಿನಿಯರ್ ಇರ್ಲಿ, ಅದಕ್ಕೆ ಯಾರು ಬೇಕಾದವ್ರು ಇರ್ಲಿ, ನೀವು ತಿಂತಕ್ಕಂತ ಅನ್ನ ಕೊಟ್ಟಂತ ರೈತ ಬಿಸಿಲಾಕ್ ಕುಂತಾನ. ಒಂದಿಷ್ಟು ಅರಿವಿರ್ಲಿ ನಿಮಗೆಲ್ಲ. ನಾನ್ ಬಹಳ ಮಾತನಾಡಂಗಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಕೊಡಂಗಿಲ್ಲ, ನಮ್ ರ್ಯಾಲಿ ಹೋಗ್ತದ. ಅದಕ್ಕೆ ದಯವಿಟ್ಟು ಅಧಿಕಾರಿಗಳಿಗೆ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೀನಿ, ಆದಷ್ಟು ಬೇಗನೆ ಕಳಿಸ್ರಿ. ಒಂದು ಘೋಷಣೆ ಆತಂದ್ರೆ ನಾವು ಹೋರಾಟವನ್ನು ಹಿಂತಕೊಳ್ತೀವಿ, ಘೋಷಣೆ ಆಗ್ಲಿಲ್ಲ ಅಂದ್ರ ಮುಂದಾಗ್ತಕ್ಕಂತ ಹೋರಾಟದ ಎಚ್ಚರಿಕೆ ಬೇರೆ ರೀತಿ ಹೋಗ್ತದ ಅಂತೇಳಿ ತಮಗೆ ವಿನಂತಿ ಮಾಡಿಕೊಂಡು ನನ್ನೆರಡು ಮಾತುಗಳನ್ನು ತಂಪಾದ ಕಲ್ಪನೆ ಮಾಡಿ.
ಎಲ್ಲರೂ ದಯವಿಟ್ಟು ಅಲ್ಲೇ ಕೈ ಹತ್ರ ಮಾಡ್ರಿ, ಎಲ್ಲರೂ ಮಾಡ್ರಿ. ಎಲ್ಲರೂ ಅಲ್ಲಿ ಹಿಂದೆ ನಿಂತವ್ರು, ಮುಂದೆ ನಿಂತವ್ರು, ನಮ್ಮ ರೈತ ಸಂಘದವ್ರು ಅಲ್ಲೇ ಎದ್ ನಿಲ್ರಿ, ಅಲ್ಲೇ ನೀವು ಅಲ್ಲೇ ಎದ್ ನಿಲ್ರಿ, ಎಲ್ಲರೂ ನೀವು ಎಲ್ಲರೂ ಅಲ್ಲಿ ಎದ್ ನಿಲ್ರಿ, ಎಲ್ಲರೂ ಕೈ ಹತ್ರ ಮಾಡ್ರಿ. ಕಬ್ಬಿನ ಬೆಲೆ ನಿಗದಿಯಾಗಲೇಬೇಕು, ಕಬ್ಬಿನ ಬೆಲೆ ನಿಗದಿಯಾಗಲೇಬೇಕು. ಜಿಲ್ಲಾ ಉಸ್ತುವಾರಿ ಅವರು ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿ ಅವರು ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು. ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಅಡ್ವಾನ್ಸ್ ಆಗಿ ಕೊಡ್ಲೇಬೇಕು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ರೈತ ತಾಯಂದಿರಿಗೆ ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ದಯವಿಟ್ಟು ಎಲ್ಲ ಹೋರಾಟಗಾರರು, ಎಲ್ಲ ರೈತರು ಕೂಡ ಇವತ್ತ ರಾಯಲಿ ಮುಖಾಂತರ ನಾವೆಲ್ಲ ಕೂಡ ಸತೀಶ್ ಶುಗರ್ ಕಾರ್ಖಾನೆಗೆ ಹೋಗ್ಬೇಕಾಗೈತಿ. ತಾವೆಲ್ಲರೂ ಆ ರೇಟ್ ಘೋಷಣೆ ಆಗೋ ಮಟ್ಟ.